ಕಾಂಗ್ರೆಸ್ಸಿಗೆ ಒಂದು ಹೊಸ ಚಿಂತೆ ಬಂದಿದೆ. ಒಂದು ಸ್ಪೆಷಲ್ ಸೆಷನ್ನನ್ನು ಕೊಡಿ ಅಂತ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಜೈರಾಮ್ ರಮೇಶ್ ಅವರು ಒಂದು ಲವ್ ಲೆಟರನ್ನು ಮೋದಿಯವರಿಗೆ ಬರೆದಿದ್ದಾರೆ. ಈ ಯುದ್ಧಕ್ಕೆ ಅಂತ ಹೊರಟಾಗ ಕತ್ತಿಯನ್ನೇ ಎತ್ತಕ್ಕೆ ಬರದೇ ಇರೋನು, ಇಲ್ಲ ನನಗೊಂದು ರಫೇಲ್ ವಿಮಾನ ಕೊಡಿ, ನಾನೆಲ್ಲವನ್ನ ಉಡೀಸ್ ಮಾಡಿ ಬರ್ತೀನಿ ಅಂದಂಗಾಯಿತು ಕಾಂಗ್ರೆಸ್ಸಿನ ಕಥೆ. ಈ ಹಲಸಿನ ಕಾಯಿ ಇರುತ್ತಲ್ಲ, ಅದನ್ನು ತಿಂದಾಗ ಮೇಣ ತುಟಿಗೆ ಅಂಟ್ಕೊಂಡು ಬಿಡುತ್ತಲ್ಲ, ಆ ಥರ ಬಾಯಿಗೇನೋ ಅಂಟ್ಕೊಂಡ್ಬಿಟ್ಟಿದೆ, ಜಿಪ್ ಹಾಕ್ಬಿಟ್ಟಿದ್ದಾರೆ ಅನ್ನೋ ಥರದಲ್ಲಿ ಆರಾಮಾಗಿ ವಿಪಕ್ಷ ನಾಯಕನಾಗಿ ಕೂತಿದ್ರು. ಆ ದೊಡ್ಡ ಗಾಂಧೀಜಿಯನ್ನು ಬಿಟ್ಟು ಅವ್ರಿಗಿಂತ ನೆಕ್ಸ್ಟ್ ಬರೋ ಗಾಂಧೀಜಿಯಲ್ಲಿ ಒಬ್ರು ಇದ್ದಾರಲ್ಲ, Rahul Gandhiji ಅಲ್ಲ, ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತಾರೆ. ಪಾಪ ಅಲ್ಲಿ ಪಕ್ಕದ ಮನೆ ಪಾಕಿಸ್ತಾನ ಸುಟ್ಟೋಗಿದೆ, ಅದನ್ನು ನೋಡಿ ಕೂಡ ನಿಮಗೆ ಬುದ್ಧಿ ಬಂದಿಲ್ವಾ? Rahul Gandhi ಅವರು ಹಣ್ಣಣ್ಣು ಮುದುಕಾಗಿ ಮುಂದಿನ ಬಾರಿ ನಾನು ಪ್ರಧಾನಿ ಅಂದ್ಕೊಂಡು ಓಡಾಡ್ತಾರಲ್ಲ, ಆ ಸಮಯಕ್ಕಾದರೂ ಬುದ್ಧಿ ಬಂದರೆ ಬರುತ್ತಾ? ನನಗೇನೋ ಅನುಮಾನ ಇದೆ. ಜೈ ಶ್ರೀರಾಮ್. ನಾನು ajit boppanalli. ಭಾರತದಲ್ಲಿ ಈಗ ಯುದ್ಧದ್ದೇ ಮಾತುಕತೆ. ಅಂದರೆ ಈಗ ಪಾಕಿಸ್ತಾನ ತಂಟೆ ಮಾಡಿಕೊಂಡು ಸೊಂಟ ಮುರಿಸ್ಕೊಂತಲ್ಲ, ಭಾರತ ವಾಪಸ್ಸು ಕೊಡ್ತಲ್ಲ, ಕೊಟ್ಟು ಪಾಕಿಸ್ತಾನಕ್ಕೆ ಎಲ್ಲೆಲ್ಲಿ ಗಾಯ ಆಗಿದೆ ಅಂತ ಲೆಕ್ಕ ಹಾಕೋಕೆ ಇನ್ನೊಂದು 15 ದಿವಸ ಬೇಕು. ಎಷ್ಟೆಷ್ಟು ಬಾಡಿಗಳು ಶಿವನ ಪಾದ ಸೇರಿದೆ. ಸಾರಿ, ಅವರ ಧರ್ಮದಲ್ಲಿ ಶಿವನ ಪೂಜೆ ಮಾಡೋದಿಲ್ಲ ಅಲ್ವಾ, ಅವರು ಪೂಜೆ ಮಾಡುವ ದೇವರ ಪಾದಕ್ಕೆ ಹೋಗಿದೆ ಅನ್ನೋದನ್ನು ಈಗ ಪಾಕಿಸ್ತಾನ ಲೆಕ್ಕ ಹಾಕ್ತಾ ಇರ್ಬೋದು. ಯಾಕೆಂದರೆ ನಾಳೆ ದಿವಸ ಅಲ್ಲಿ ಜನ ಕೇಳೇ ಕೇಳ್ತಾರೆ. ಈ ಮಧ್ಯ ಭಾರತಕ್ಕೂ ಒಂದು ಸಣ್ಣ ಟೆನ್ಷನ್ ಇದೆ. ಅಂದರೆ ಪಾಕಿಸ್ತಾನ ಏನಾದರೂ ಮಾಡೇ ಬಿಡುತ್ತೆ ಅಂತ ಅಲ್ಲ, ಪಾಕಿಸ್ತಾನ ಏನಾದರೂ ಮಾಡಿದ್ರೆ ನಾವು ಯಾವುದೆಲ್ಲ ರೀತಿಯಲ್ಲಿ ರೆಡಿಯಾಗಿರಬೇಕು ಅನ್ನೋ ಟೆನ್ಷನಲ್ಲಿ ಇದೆ. ಹಾಗಾಗಿ ಮತ್ತೆ ಹೈ ಲೆವೆಲ್ ಮೀಟಿಂಗ್ಗಳು ಸಾಲು ಸಾಲಾಗಿ ಶುರುವಾಗಿದೆ ಬೆಳಗ್ಗೆ 7 ಗಂಟೆಯಿಂದಲೇ. ಇದು BJPಯ ಚಿಂತೆ ಆದರೆ, ಟೀಮ್ ಮೋದಿಯ ಚಿಂತೆ ಆದರೆ, ಈಗ ಕಾಂಗ್ರೆಸ್ಸಿಗೆ ಒಂದು ಹೊಸ ಚಿಂತೆ ಬಂದಿದೆ. ಏನಪ್ಪ ಅಂತ ಕೇಳಿದ್ರೆ, ಈ ಸೆಷನ್ ಇರುತ್ತಲ್ಲ ಲೋಕಸಭೆ ಮತ್ತು ರಾಜ್ಯಸಭೆ, ಇದರಲ್ಲಿ ಒಂದು ಸ್ಪೆಷಲ್ ಸೆಷನ್ನನ್ನು ಕಾಂಗ್ರೆಸ್ ಅವರು ಕೊಡಿ ಅಂತ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. Rahul Gandhi ಜೊತೆ ಮಾತಾಡಿಕೊಂಡು ಅವರ ಪರ್ಮಿಷನ್ನ ತಗೊಂಡು ಈ ಜೈರಾಮ್ ರಮೇಶ್ ಅವರು ಒಂದು ಲವ್ ಲೆಟ್ರನ್ನು ಮೋದಿಯವರಿಗೆ ಬರೆದಿದ್ದಾರೆ. ಅದರೊಳಗೆ ಪ್ರೀತಿ ಇರುವಂಥ ಶಬ್ದಗಳನ್ನು ಇರಲಿಲ್ಲ, ಬಟ್ ಒಂದು ಸ್ಪೆಷಲ್ ಸೆಷನ್ನು ಬೇಕಾಗುತ್ತೆ, ಇದನ್ನು ರಿಕ್ವೆಸ್ಟ್ ಅಂತ ತಿಳ್ಕೊಂಡು ಇದನ್ನು ನಮಗೆ ದಾನವಾಗಿ ಕೊಡಿ ಅಂತ ಈ ಕಾಂಗ್ರೆಸ್ ಅವರು ಹೇಳಿದ್ದಾರೆ. ಈ ಜೈರಾಮ್ ರಮೇಶ್ ಅಂದರೆ ಯಾರು ಅಂತ ಗೊತ್ತಲ್ಲ, ಅದೇ ಮೊನ್ನೆ ಮೊನ್ನೆ ಒಂದು ಹಸಿ ಸುಳ್ಳು ಹೇಳಿ ಸಿಕ್ಕೊಂಬಿದ್ರು. IMF ಈ ಭಾರತ ಪಾಕಿಸ್ತಾನಕ್ಕೆ ಹೋಗಬೇಕಾಗಿದ್ದ ಫಂಡನ್ನು ತಪ್ಪಿಸುವ ಆಯ್ಕೆ ಇದ್ದರೂ ಕೂಡ ಭಾರತೀಯರಿಗೆ ಮೋಸ ಮಾಡಿದೆ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ರು. ಈ ವೋಟನ್ನು ಹಾಕದೇನೆ BJP ಭಾರತಕ್ಕೆ ಚೂರಿ ಹಾಕ್ಬಿಡ್ತು ಅನ್ನೋ ಅರ್ಥದಲ್ಲಿ ಕೂಡ ಅವರ ಹೇಳಿಕೆಗಳು ಬಂತು. ಆಮೇಲೆ DD news ಅವರು ಅವ್ರನ್ನ ಎಕ್ಸ್ಪೋಸ್ ಮಾಡಿದರು. ಈ IMF ಅಲ್ಲಿ ವೋಟಿಂಗ್ ಸಿಸ್ಟಮ್ ಹೆಂಗಾಗುತ್ತೆ, ಅಲ್ಲಿ ಓಕೆ ಇದ್ದರೆ ವೋಟಿಂಗ್ ಹಾಕು, ಇಲ್ಲ ಅಂದರೆ ಹೊರಗಡೆ ಇಷ್ಟೇ ಇರೋದು ಅಂತ ಕ್ಲಿಯರ್ ಆಗಿ ಹೇಳಿದ್ರು. ಇಂಥವ್ರೀಗ ಸ್ಪೆಷಲ್ ಸೆಷನ್ನನ್ನು ಕೊಡಿ ಅಂತ ಮೋದಿಯವರಿಗೆ ಪತ್ರವನ್ನು ಬರೆದಿದ್ದಾರೆ.
ನನಗೆ ಆಶ್ಚರ್ಯ ಅನ್ಸೋದು, ಈ ಕಾಂಗ್ರೆಸ್ ಅವರು ಇವಾಗ ರೆಗ್ಯುಲರ್ ಸೆಷನ್ನಲ್ಲಿ ಯಾವೆಲ್ಲ ರೀತಿಯಲ್ಲಿ ಮಾತಾಡ್ತಾರೆ, ಹೇಗೆಲ್ಲ ಮಾತಾಡಿದ್ದಾರೆ, ಅವರೇ ಈ ಪ್ರತಿಪಾದಿಸಿಕೊಂಡು ಬಂದ BJPಯ ಕೆಲವು ನಿರ್ಧಾರಗಳ ವಿರುದ್ಧ ಪ್ರತಿಭಟನೆ ಮಾಡಿದ್ದ ಅದೇ ವಿಚಾರವನ್ನು ಕಾಂಗ್ರೆಸ್ ಅವರು ಎಷ್ಟು ಸೀರಿಯಸ್ ಆಗಿ, ಎಷ್ಟು ಪ್ರಭಾವಯುತವಾಗಿ ಸೆಷನ್ನಲ್ಲಿ ಮಾತಾಡಿದ್ದಾರೆ ಅನ್ನೋದನ್ನು ಕೂಡ ನಾವು ನೆನಪು ಮಾಡ್ಕೋಬೇಕಾಗತ್ತೆ. ಉದಾಹರಣೆಗೆ ಕೊಡೋದಾದರೆ ತುಂಬ ಈ ತಾಜಾ ತಾಜಾ ಇರುವಂಥದ್ದು ವಕ್ಫ್ ಬಿಲ್ಲಿನ ವಿಚಾರ. ಏನು ಕಾಂಗ್ರೆಸ್ಸು ಕಮ್ಮಿ ಪ್ರತಿಭಟನೆ ಮಾಡ್ತಾ ವಕ್ಫ್ ಬಿಲ್ ತಿದ್ದುಪಡಿ ಮಸೂದೆ ಬಂದಾಗ ದೇಶಾದ್ಯಂತ ಕಡಿಮೆ ಪ್ರತಿಭಟನೆಗಳನ್ನು ಈ ಕಾಂಗ್ರೆಸ್ ಹಮ್ಮಿಕೊಂಡಿತ್ತ, ನಮ್ಮ ಕರ್ನಾಟಕದಲ್ಲೂ ಕೂಡ ಆಗಿತ್ತು. ಆದರೆ ವಿಪಕ್ಷ ನಾಯಕರಾಗಿ Rahul Gandhi ಅವರು ಸೆಷನ್ನಲ್ಲಿ ಹೇಗಿದ್ರು? ಈ ಹಲಸಿನ ಕಾಯಿ ಇರುತ್ತಲ್ಲ, ಅದನ್ನು ತಿಂದಾಗ ಮೇಣ ತುಟಿಗೆ ಅಂಟ್ಕೊಂಡು ಬಿಡುತ್ತಲ್ಲ, ಆ ಥರ ಬಾಯಿಗೇನೋ ಅಂಟ್ಕೊಂಡ್ಬಿಟ್ಟಿದೆ, ಜಿಪ್ ಹಾಕ್ಬಿಟ್ಟಿದ್ದಾರೆ ಅನ್ನೋ ಥರದಲ್ಲಿ ಆರಾಮಾಗಿ ವಿಪಕ್ಷ ನಾಯಕನಾಗಿ ಕೂತಿದ್ರು. ಆದರೆ ಅವರ ಅಬ್ಬರ ಇದ್ದಿದ್ದು ಈ ಟ್ವಿಟರ್ನಲ್ಲಿ ಎಕ್ಸ್ ಅನ್ನೋ ಖಾತೆ ಇದೆಯಲ್ಲ, ಆ ಖಾತೆಯಲ್ಲಿ ಅಬ್ಬರ, ನಾವು ವಕ್ಫ್ ಮಸೂದೆನ ವಿರೋಧ ಮಾಡ್ತೀವಿ ಅದು ಇದು ಅಂತ. ಹಾಗೆ ನೋಡಿದರೆ ಅವ್ರ ಮನೆಯಿಂದ ಈಗ ಎರಡೆರಡು MPಗಳಿದ್ದಾರೆ, ಅಣ್ಣ ಇದ್ದಾರೆ, ತಂಗಿ ಇದ್ದಾರೆ. ಆದರೆ ಇಬ್ಬರು ಕೂಡ ಮಾತನ್ನೇ ಆಡಿರಲಿಲ್ಲ, ತುಟಿಯನ್ನು ಬಿಚ್ಚಿರಲಿಲ್ಲ. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ವಿಶೇಷವಾದ ಸೆಷನ್ ಬೇಕಂತೆ, ಅಲ್ಲಿ ಈ ಯುದ್ಧದ ಬಗ್ಗೆ ಅವರು ಮಾತಾಡೋದಿದೆಯಂತೆ. ಇದನ್ನು ಭಾರತೀಯರು ನಂಬಬೇಕಂತೆ. ಕಾಂಗ್ರೆಸ್ ಅವರು ಒಂದು ವಿಪಕ್ಷ ನಾಯಕವಾಗಿ ಸಮರ್ಥವಾಗಿ ಕೆಲಸ ಮಾಡ್ತಾ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಈಗ ಮೋದಿಯವರಿಗೆ ಪ್ರೆಷರ್ ಹಾಕ್ಬೇಕಂತೆ. ಪಾಪ ಏನು ಕೇಳ್ತಿದ್ದಾರೆ? ಏನು ಕಾಶ್ಮೀರವನ್ನು ಪಾಕಿಸ್ತಾನ ಕೇಳ್ತಾ ಇದೆಯಲ್ಲ, ಆ ಥರ ಏನಾದರೂ ಕೇಳ್ತಾ ಇದ್ದಾರಾ? ಇಲ್ವಲ್ಲ, ಒಂದು ಸ್ಪೆಷಲ್ ಸೆಷನನ್ನು ಕೇಳ್ತಾ ಇದ್ದಾರೆ. ಕೊಟ್ಬಿಡಿ ಮೋದಿಜಿ, ಕಾಂಗ್ರೆಸ್ ಅವರು ಏನು ದಬಾಕ್ತಾರೆ ಅಂತ ನೋಡೇ ಬಿಡೋಣ ಅಂತ ಈ ಭಾರತೀಯರು ತುಂಬ ಕಾತರದಿಂದ ಕಾಯ್ತಾ ಇದ್ದಾರೆ ಅಂತ ಕೂರ್ತಾರೆ ಅಂತ ಕಾಂಗ್ರೆಸ್ ಅಂದ್ಕೊಂಡು ಆ ಲೆಟರನ್ನು ಬರೆದ ಹಾಗಿದೆ. ಹಾಗೆ ನೋಡಿದರೆ ಕಾಂಗ್ರೆಸ್ ಪಕ್ಷ ಒಂದು ವಿಪಕ್ಷವಾಗಿ ಅತ್ಯಂತ ದುರ್ಬಲ ಹಾಗೂ ಈ ಅಶಕ್ತ ಅಂತಾರಲ್ಲ, ಅದಕ್ಕೆ ಹೇಳಿ ಮಾಡಿಸ್ದಂಗಿದೆ. ಸ್ಪೆಷಲ್ ಸೆಷನ್ ಬಿಟ್ಟಾಕಿ ಕಾಂಗ್ರೆಸ್ ಕಚೇರಿ ಒಳಗೆ ಅವರ ಪಕ್ಷದೊಳಗೆ ಆಗೋ ಮೀಟಿಂಗ್ಗಳನ್ನೇ ಅವರಿಗೆ ನೆಟ್ಟಗೆ ಮಾಡೋಕ್ಕೆ ಬರಲ್ಲ. ಅನೇಕ ಹಿರಿಯ ನಾಯಕರು ಈಗಾಗಲೇ Rahul Gandhi ಯವರ ನಾಯಕತ್ವದ ವಿರುದ್ಧ ಮಾತಾಡಿದ್ದಾರೆ. ಹಾಗೆ ಅನೇಕರು ಕಾಂಗ್ರೆಸ್ ಪಕ್ಷಕ್ಕೆ ಟಾಟಾ ಬಾಯ್ ಬಾಯ್ ಖತಮ್ ಗಯಾ ಅಂದ್ಕೊಂಡು ಕೂಡ ಹೊರಗಡೆ ಬಂದಿದ್ದಾರೆ. ಇದೊಂದಿಷ್ಟು ಜನ ಗಾಂಧಿ ಫ್ಯಾಮಿಲಿಗೆ ನಮ್ಮ ಕೊನೆಯ ಉಸಿರು ಇರೋ ತನಕ ಇಲ್ಲೇ ನಮ್ಮ ಜೀತ ಅನ್ನೋ ಥರದಲ್ಲಿ ಇದ್ದಾರೆ. ಅದರಲ್ಲಿ ಜೈರಾಮ್ ರಮೇಶ್ ಅವರು ಸಿಗ್ತಾರೆ, mallikharjun kharge ಅವರು ಸಿಗ್ತಾರೆ, ಹೀಗೆ ಅನೇಕ ನಾಯಕರಿದ್ದಾರೆ. ಒಂದು ಪಕ್ಷದೊಳಗಿನ ಮೀಟಿಂಗನ್ನು ಅವರದೇ ಪಕ್ಷದ ಸಿದ್ಧಾಂತಗಳನ್ನು, ನಿಲುವುಗಳನ್ನು ಅವರದೇ ಪಕ್ಷದ ನಾಯಕರಿಗೆ, ಕಾರ್ಯಕರ್ತರಿಗೆ ನೀಟಾಗಿ ಹೇಳೋಕ್ಕೆ ಬರದೇ ಇರೋ ಒಂದು ಪಕ್ಷ ಈಗ ದೇಶದ ಒಂದು ಚಿಂತೆಯ ಬಗ್ಗೆ, ಈ ಯುದ್ಧದ ಬಗ್ಗೆ ಸ್ಪೆಷಲ್ ಸೆಷನ್ನಲ್ಲಿ ಮಾತಾಡೋದು ಇದೆಯಂತೆ. ಇದನ್ನು ಮೋದಿಯವರು ಹೌದೌದು ಅಂತ ನಂಬಬೇಕಂತೆ, ಒಂದು ಸ್ಪೆಷಲ್ ಸೆಷನನ್ನು ಕೊಡಬೇಕಂತೆ. ಇದಕ್ಕಿಂತ ಘನಂದಾರಿ ಕಾಮಿಡಿ ಇನ್ನೊಂದು ಯಾರಾದರೂ ಮಾಡೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಕಾಂಗ್ರೆಸ್ ಬಿಟ್ಟರೆ ಯಾರಿಗೂ ಕೂಡ ಸಾಧ್ಯವೇ ಇಲ್ಲ. ಈ ಯುದ್ಧಕ್ಕೆ ಅಂತ ಹೊರಟಾಗ ಕತ್ತಿಯನ್ನೇ ಎತ್ತಕ್ಕೆ ಬರದೇ ಇರೋನು, ಇಲ್ಲ ನನಗೊಂದು ರಫೇಲ್ ವಿಮಾನ ಕೊಡಿ, ನಾನೆಲ್ಲವನ್ನ ಉಡೀಸ್ ಮಾಡಿ ಬರ್ತೀನಿ ಅಂದಂಗಾಯಿತು ಕಾಂಗ್ರೆಸ್ಸಿನ ಕಥೆ. ಇರೋ ಸೆಷನ್ಗಳನ್ನೇ ನೆಟ್ಟಗೆ ಬಳಸಿಕೊಳ್ಳೋಕೆ ಆಗ್ತಾ ಇಲ್ಲ. ಭಾರತೀಯರ ಮುಂದೆ ನಾವೇನು ಮಾಡ್ತಾ ಇದ್ದೀವಿ, ನಾವು ಯಾಕೆ ಸಮರ್ಥವಾದ ವಿಪಕ್ಷ ಅನ್ನೋದನ್ನು ತಿಳಿಸೋಕೆ ಆಗ್ತಾ ಇಲ್ಲ. ಅವರ ಸೆಷನ್ಗಳು, ಅವರ ಮಾತುಗಳು, ಆ ಹಾಸ್ಯಗಳು, ಕಾಮಿಡಿಯ ಹೇಳಿಕೆಗಳು ಎಲ್ಲವನ್ನು ಕೂಡ ಭಾರತ ನೋಡಿದೆ. ಒಂದು ವೇಳೆ ಮೋದಿಯವರು ಕಾಂಗ್ರೆಸ್ ಅವರ ಈ ಮನವಿಯನ್ನು ಪುರಸ್ಕಾರ ಮಾಡೇ ಬಿಟ್ಟರು, ಈ ಕಾಂಗ್ರೆಸ್ಸಿಂದ ಬಂದ ಲವ್ ಲೆಟರ್ನ ಪೂರ್ತಿಯಾಗಿ ಓದಿ ಪಾಪ ಇಷ್ಟು ಸಣ್ಣದೊಂದು ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ, ಕೊಟ್ಟೇ ಬಿಡೋಣ ಅಂತ ಅವರ ಈಗ ವಾರ್ ಆತಂಕ ಹಾಗೂ ಸಾಲು ಸಾಲು ಮೀಟಿಂಗ್ಗಳು, ಹೈ ವೋಲ್ಟಿಂಗ್ ಸಭೆಗಳ ನಡುವೆ ಕೂಡ ಯಾವಾಗಲೂ ಒಂದು ದಿವಸ ಸ್ಪೆಷಲ್ ಸೆಷನನ್ನು ಕೊಟ್ಟರು ಅಂದ್ಕೊಳ್ಳಿ, ಆಗ ಅಲ್ಲಿ ನಡೆಯಬಹುದಾದ ಸೀನ್ ಹೆಂಗಿರುತ್ತೆ ಜಸ್ಟ್ ಇಮ್ಯಾಜಿನ್. ವಿಪಕ್ಷ ನಾಯಕರಾಗಿ ಇಲ್ಲಿ Rahul Gandhi ಅವರು ಎದ್ದು ನಿಲ್ತಾರೆ, ಆ ಕಡೆ ಮೋದಿ ಅವರು ತಮ್ಮ ಜಾಗದಲ್ಲಿ ಕೂತಿರ್ತಾರೆ. Rahul Gandhi ಅವರು ತುಂಬ ವೀರಾವೇಶದಿಂದ ಪ್ರಶ್ನೆಯನ್ನು ಮಾಡ್ತಾರೆ, ನೀವು ಯುದ್ಧದ ಬಗ್ಗೆ ಸಾಕ್ಷಿ ಕೊಡಬೇಕು, ಯುದ್ಧದಲ್ಲಿ ಸಾವು ನೋವು ಎಷ್ಟಾಯಿತು ಅಂತ ಹೇಳಬೇಕು, ಪಾಕಿಸ್ತಾನದ ಹಾನಿ ಏನು ಅಂತಲೂ ತಿಳಿಸ್ಬೇಕು, ಇದು ಇಡೀ ದೇಶವು ಕೇಳ್ತಾ ಇರೋ ಪ್ರಶ್ನೆ ಅಂತ ಹೇಳಿ ಅವರ ಪ್ರಶ್ನೆಗಳನ್ನು ದೇಶದ ವಿಳಾಸದಲ್ಲಿ ಕೇಳ್ತಾರೆ. ಈಗಾಗಲೇ ಆರ್ಮಿ ಮೊನ್ನೆ ಒಂದು ಮಾತನ್ನು ಹೇಳಿದೆ, ಯಾರೋ ಒಬ್ಬರು ಕೇಳಿದರು ಪಾಕಿಸ್ತಾನದಲ್ಲಿ ಸಾವು ನೋವು ಎಷ್ಟಾಗಿದೆ ಅಂತ ಕೇಳಿದಾಗ, ನಮ್ಮ ಸೇನೆಯ ಕೆಲಸ ಅಲ್ಲಿ ಅಟ್ಯಾಕ್ ಮಾಡೋದಷ್ಟೇ, ಅವರ ಬಾಡಿ ಕೌಂಟ್ ಮಾಡ್ತಾ ಕೂರೋದಲ್ಲ, ಅದನ್ನು ಬೇಕಾದರೆ ಪಾಕಿಸ್ತಾನ ಮಾಡಿಕೊಳ್ಳುತ್ತೆ ಅಂತ ಹೇಳಿ ಖಡಕ್ಕಾಗಿ ಉತ್ತರವನ್ನು ಕೊಟ್ಟರು. ಸೇನೆಯ ಉತ್ತರಗಳೇ ಹಾಗೆ ಶಾರ್ಟ್ ಆ್ಯಂಡ್ ಘಾಟ್ ಆಗಿ ಇರುತ್ತೆ, ಅದನ್ನು ಸ್ವೀಕಾರ ಮಾಡೋಕ್ಕೆ ತುಂಬ ಜನರಿಗೆ ಆಗಲ್ಲ. ಹೀಗಾಗಿ ಸೇನೆಯ ಮುಖ್ಯಸ್ಥರಿಗೆ ಪ್ರಶ್ನೆಯನ್ನು ಕೇಳುವಾಗ ನೆಟ್ಟಗಿರೋ ಪ್ರಶ್ನೆಯನ್ನು ಕೇಳಬೇಕಾಗುತ್ತೆ. ಅದೇ ಥರ ಸೆಷನ್ನಲ್ಲಿ ತಲೆ ಕೆಟ್ಟವರ ಹಾಗೆ Rahul Gandhi ಪ್ರಶ್ನೆಯನ್ನು ಕೇಳಿ ಕೂತ್ರೆ ಮೋದಿಯವರು ಕೂಡ ಸೇನಾ ಮುಖ್ಯಸ್ಥರಂತೆಯೇ ಉತ್ತರ ಕೊಡಬಹುದು. ಇದನ್ನು ತಡ್ಕೊಳ್ಳೋಕೆ ಕಾಂಗ್ರೆಸ್ ಪಕ್ಷದಿಂದ ಆಗುತ್ತಾ? ನನಗೆ ನೋ ಡೌಟ್ ಇದೆ. ಆಯಿತು, ಮೋದಿಯವರು ಉತ್ತರ ಕೊಟ್ಟರು, ಸಮಾಧಾನ ಆಗಲಿಲ್ಲ. amit shah ಅವರು ಎದ್ದು ನಿಂತರು, ಆಗ ಸಮಾಧಾನ ಆಗಿಲ್ಲ. ರಾಜನಾಥ್ ಸಿಂಗ್ ಅವರ ಹೇಳಿಕೆಗಳನ್ನು ಮೆನ್ಷನ್ ಮಾಡಿದ್ರು, ಇಲ್ಲ ನಮಗಿದು ಓಕೆ ಅಲ್ಲ ಅಂದರು. ಆಮೇಲೆ ಈ ಟೀಮ್ ಮೋದಿ ಏನೆಲ್ಲ ಉತ್ತರ ಕೊಟ್ಟರು ಸಮಾಧಾನವೂ ಆಗಿಲ್ಲ, ಆ ಕಡೆ ಅವರಿಗೆ ಪ್ರತಿಯಾಗಿ ಸವಾಲನ್ನು ಹಾಕೋ ಕೂಡ ಏನೂ ಇಲ್ಲ ಅಂದಾಗ ಏನು ಮಾಡ್ತಾರೆ? ಈ ಸದನದಿಂದ ನಿರ್ಗಮಿಸ್ತಾರೆ. ಈ ಸಭಾತ್ಯಾಗ ಅಂತ ಕರೀತಾರಲ್ಲ, ಅದನ್ನು ಮಾಡಬಹುದು. ಆ ಗ್ಯಾಪಲ್ಲಿ ಏನು ಮಾಡ್ತಾರೆ? ಅಯ್ಯೋ ನಮ್ಮ ಇಂದಿರಾ ಗಾಂಧಿ ಅವರು ಹೇಗಿದ್ರು
ನೋಡಿ ಕಲಿಬೇಕು ಇಂದಿರಾ ಗಾಂಧಿ ಅವ್ರನ್ನ. ಬಾಂಗ್ಲಾ ವಿಮೋಚನೆ ಸಮಯದಲ್ಲಿ ಅಮೆರಿಕ ಏನೇ ಹೇಳಿದ್ರು ಕೂಡ ಜಪ್ಪಯ್ಯ ಅನ್ಲಿಲ್ಲ, ದಮ್ಮಯ್ಯ ಅಂದ್ರು ಕೂಡ ಏನೂ ಬಿಡ್ಲಿಲ್ಲ ಅಂತ ಹೇಳ್ತಾರೆ.
ಈಗ ಬಲೂಚಿಸ್ತಾನಕ್ಕೆ ನೀವು ವಿಮೋಚನೆಯನ್ನು ಕೊಡ್ತೀನಿ ಅನ್ನೋ ಥರದಲ್ಲಿ ಹೋದರೆ, ಆದರೆ ಪಾಪ ಬಲೂಚಿಗಳು ನಿಮ್ಮನ್ನೇ ನಂಬ್ಕೊಂಡಿದ್ರು, ಅವರ ಕಥೆ ಏನು? ಯುದ್ಧ ವಿರಾಮಕ್ಕೆ ಓಕೆ ಅಂದ್ಬಿಟ್ರಲ್ಲ. ಇಂಥ ಅರ್ಥವಿಲ್ಲದ ಮಾತುಗಳನ್ನು ಹೇಳಿಕೊಂಡು ಓಡಾಡ್ತಾರೆ. ಭಾರತ ತುಂಬ ಕ್ಲಿಯರಾಗಿ ಹೇಳಿದೆ, ಪಾಕಿಸ್ತಾನ ಜೊತೆ ನಮಗೆ POKಯನ್ನು ಬಿಟ್ಟು ಮತ್ತೇನೂ ಮಾತಾಡೋಕೆ ಉಳಿದಿಲ್ಲ.
ನಮ್ಮ ಭಾರತ ಹಾಗೂ ಪಾಕಿಸ್ತಾನದ ಈ ಬಿಕ್ಕಟ್ಟಿದೆಯಲ್ಲ, ಇದಕ್ಕೆ ಬೇರೆಯ ಶಕ್ತಿಗಳು, ಬೇರೆಯ ದೇಶಗಳು ಎಂಟ್ರಿ ಕೊಡುವ ಯಾವುದೇ ಅವಶ್ಯಕತೆ ಇಲ್ಲ. ಎಂಟ್ರಿಗೆ ನಾವು ಅಲ್ಲಿ ಎಂಟ್ರಿ ಬೋರ್ಡು ಕೂಡ ಇಡಲ್ಲ, ನೋ ಎಂಟ್ರಿ ಅಂತ ಇಡ್ತೀವಿ ಅನ್ನೋ ಥರದಲ್ಲಿ ಹೇಳಿದೆ. ಇದೆಲ್ಲವನ್ನ ನೋಡಿದ ಮೇಲೆ, ಇದೆಲ್ಲವನ್ನ ಕಂಡ ಮೇಲೆ, ಇದೆಲ್ಲವೂ ಕೂಡ ವಾಹಿನಿಗಳಲ್ಲಿ ಬಂದ ಮೇಲೆ ಕಾಂಗ್ರೆಸ್ಗೆ ಒಂದಿಷ್ಟು ಪ್ರಶ್ನೆಗಳಿದೆಯಂತೆ, ಅದನ್ನು ಸ್ಪೆಷಲ್ ಸೆಷನ್ನಲ್ಲಿ ಮಾತಾಡುತ್ತಂತೆ. ಇದಕ್ಕೆ ನೀವೇನು ಹೇಳ್ತೀರಾ? ಮೊನ್ನೆನೇ ಹೇಳ್ತಾ ಇದ್ದೆ, ಕಾಶ್ಮೀರದಲ್ಲಿ ಅಟ್ಯಾಕ್ ಆಯಿತು, ಇನ್ನೇನು ಭಾರತ ಯುದ್ಧ ಸನ್ನದ್ಧ ಆಗ್ತಾ ಇದೆ, ಎಲ್ಲ ಕಡೆ ಈ ರಿಹರ್ಸಲ್ ನಡೀತಾ ಇದೆ, ನೌಕಾಸೇನೆ ಹೀಗೋಗಿ ಹಾಗೆ ಬಂದು ಕರಾಚಿ ಹತ್ರ ಎಲ್ಲ ಹೋಗಿ ಬಂದಿದೆಯಂತೆ, ಮೇಲೆ ಏರ್ ಸ್ಟ್ರೈಕ್ಗೆಲ್ಲ ರೆಡಿ ಆಗ್ತಿದ್ದಾರೆ ಅಂದಾಗ ಕಾಂಗ್ರೆಸ್ ಅವರು ಮಹಾತ್ಮ ಗಾಂಧೀಜಿಯವರ ಫೋಟೋವನ್ನು ಹಿಡ್ಕೊಂಡು ಒಂದು ಮಾತನ್ನು ಹೇಳಿದ್ರು, ಜಗತ್ತಿನ ಅತ್ಯಂತ ಶಕ್ತಿಶಾಲಿ ಅಸ್ತ್ರ ಅಂದರೆ ಅದು ಶಾಂತಿ ಅಂತ. ಆಮೇಲೆ ಇವ್ರ ಮಾತನ್ನು ಮೋದಿ ಕಿವಿ ಮೇಲೆ ಹಾಕೊಳ್ಳಿಲ್ಲ, ಸೇನೆ ಕ್ಯಾರೆ ಅನ್ಲಿಲ್ಲ, ಹೋಯ್ತು. ಯಾವ್ಯಾವ ಉಗ್ರ ನೆಲೆಗಳು POKಯಲ್ಲಿ ಹಾಗೂ ಪಾಕಿಸ್ತಾನದ ಒಳಗೆ ಇದ್ವಲ್ಲ ಎಲ್ಲ ಕಡೆ ಉಡೀಸ್ ಮಾಡಿ ಬಂತು. ಆಗ ಕೂಡ ಗಾಂಧೀಜಿಯವರ ಶಾಂತಿ ಮಂತ್ರವನ್ನು ಕಾಂಗ್ರೆಸ್ ಪಠಿಸ್ತಾ ಬಂತು. ಮಧ್ಯ ಈ ಸಂಧಾನ ಮಾತುಕತೆ ಕದನ ವಿರಾಮ ಬಂತಲ್ಲ, ಆಗ ಶುರು ಆ ದೊಡ್ಡ ಗಾಂಧೀಜಿಯನ್ನು ಬಿಟ್ಟು ಅವ್ರಿಗಿಂತ ನೆಕ್ಸ್ಟ್ ಬರೋ ಗಾಂಧೀಜಿಯಲ್ಲಿ ಒಬ್ರು ಇದ್ದಾರಲ್ಲ, Rahul Gandhiji ಅಲ್ಲ, ಇಂದಿರಾ ಗಾಂಧೀಜಿ, ಅವರ ಫೋಟೋಸು ವಿಡಿಯೋಸ್ ಹಾಕ್ಕೊಂಡು ದುರ್ಗಿ ಥರ ಇದ್ರು ಅದು ಇದು ಅಂತ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಅದಾದಮೇಲೆ ಏನಾಯಿತು, ಕದನ ವಿರಾಮ ಉಲ್ಲಂಘನೆ ಈ ನಿಯಮ ಏನಾದರೂ ಮುರಿದ್ರೆ ಪಾಕಿಸ್ತಾನಕ್ಕೆ ಮತ್ತೆ ಸೊಂಟ ಮುರಿಬೇಕಾಗುತ್ತೆ ಅಂತ ಭಾರತ ಆಲ್ರೆಡಿ ಹೇಳಿತ್ತು. ಇದಕ್ಕೆ ಅಮೆರಿಕ ಕೂಡ ಜೈ ಅಂದಿತ್ತು. ಆದರೆ ಈ ನಾಯಿವಾಲ ಡೊಂಕು ಅನ್ನೋ ಥರ ಪಾಕಿಸ್ತಾನ ನಮ್ಮ ಹತ್ರ ಒಂದಿಷ್ಟು ಟರ್ಕಿದವ್ರದ್ದು ಡ್ರೋನ್ ಇದೆ, ಹಾರಿಸ್ಬಿಡೋಣ, ಎಲ್ಲೆಲ್ಲಿ ಹೋಗಿ ಬೀಳುತ್ತೆ ಬಿದ್ದುಬಿಡ್ಲಿ ಅಂತ ಈ ಶ್ರೀನಗರದಲ್ಲಿ, ಗುಜರಾತ್ ಗಡಿ ಭಾಗದಲ್ಲಿ ಎಲ್ಲ ಕಡೆ ಹಾರ್ಸೋಕ್ಕೆ ಶುರು ಮಾಡ್ತು. ಅದನ್ನು ಆಕಾಶದಲ್ಲೇ ಢಮ್ ಅನಿಸ್ತು ನಮ್ಮ ಸೇನೆ. ಅದಾದ ಮೇಲೆ ಪಾಕಿಸ್ತಾನದ ಒಳಗೆ ನುಗ್ಗಿ ಮತ್ತೆ ದಾಳಿ ಮಾಡಿ ಬಂತು. ಸೊ ಆ ಎರಡು ವಿಚಾರಕ್ಕೆ ಮಂಗ್ಯ ಆಗಿದ್ದು ಟ್ರಂಪ್, ಅದು ಬಿಟ್ಟರೆ ಕಾಂಗ್ರೆಸ್ಸು. ಈಗ ಆ ಕಾಂಗ್ರೆಸ್ಸಿಗೆ ಸ್ಪೆಷಲ್ ಸೆಷನ್ ಬೇಕಂತೆ, ಯುದ್ಧದ ಬಗ್ಗೆ ಏನೋ ಮಾತಾಡ್ದಿದ್ಯಂತೆ. ಆ ಥರ ನಿಮ್ಮ ಹತ್ರ ಏನೋ ಪ್ಲ್ಯಾನ್ ಇದೆ, ಅದನ್ನು ಮೋದಿಯವರಿಗೆ ಹೇಳಬೇಕಿದೆ. ನೇರವಾಗಿ ರಾಷ್ಟ್ರೀಯ ಮಾಧ್ಯಮಗಳ ಮುಂದೆ ಅಥವಾ ನಿಮ್ಮ ಈ ಸಾಮಾಜಿಕ ಜಾಲತಾಣ ಹ್ಯಾಂಡ್ಲಿಂಗ್ ಇರುತ್ತಲ್ಲ ಅಲ್ಲಿ ಪೋಸ್ಟ್ ಮಾಡಿ, ಜನರು ನೋಡ್ತಾರೆ, ಅದನ್ನು ಮೋದಿಗೆ ತಲುಪಿಸ್ತಾರೆ. ಅದನ್ನು ಬಿಟ್ಟು ಸ್ಪೆಷಲ್ ಸೆಷನ್ ಮಾಡಿದೆ, ಟೈಮ್ ವೇಸ್ಟ್ ಮಾಡಿದೆ, ಈ ಟ್ಯಾಕ್ಸ್ ಪೇಯರ್ಸ್ಗಳ ದುಡ್ಡನ್ನು ಹಾಳು ಮಾಡಿದೆ, ಇದೆಲ್ಲ ಕೆಲಸ ಯಾಕೆ ನೀವು ಯಾವತ್ತೂ ಬಿಡಲ್ಲ? ಹುಟ್ಟುಗುಣ ಸುಟ್ಟರೂ ಹೋಗಲ್ಲ ಅಂತಾರೆ. ಪಾಪ ಅಲ್ಲಿ ಪಕ್ಕದ ಮನೆ ಪಾಕಿಸ್ತಾನ ಸುಟ್ಟೋಗಿದೆ, ಅದನ್ನು ನೋಡಿ ಕೂಡ ನಿಮಗೆ ಬುದ್ಧಿ ಬಂದಿಲ್ವಾ? ಇನ್ಯಾವಾಗ ಬುದ್ಧಿ ಬರುತ್ತೆ? ಬಹುಶಃ ಮೋದಿಯವರು ಆದಮೇಲೆ ಯೋಗಿನೋ ಇನ್ಯಾರೋ PM ಆಗ್ತಾರಲ್ಲ, ಅವರಾದಮೇಲೆ BJP ಇನ್ನೊಂದಿಬ್ಬರು 2-3 ಅವಧಿಗೆ ಆಗ್ತಾರಲ್ಲ, ಇನ್ನೇನು Rahul Gandhi ಹಣ್ಣಣ್ಣು ಮುದುಕಾಗಿ ಮುಂದಿನ ಬಾರಿ ನಾನು ಪ್ರಧಾನಿ ಅಂದ್ಕೊಂಡು ಓಡಾಡ್ತಾರಲ್ಲ, ಆ ಸಮಯಕ್ಕಾದರೂ ಬುದ್ಧಿ ಬಂದರೆ ದೇವರು ನಿಮಗೆ ಒಳ್ಳೆಯ ಬುದ್ಧಿಯನ್ನು ಕೊಟ್ಟಂಗಾಗುತ್ತೆ. ಬರುತ್ತಾ? ನನಗೇನೋ ಅನುಮಾನ ಇದೆ. ನಿಮಗೇನು ಅನಿಸುತ್ತೆ ಅದನ್ನು ಕಮೆಂಟ್ ಮಾಡಿ. ಜೈ ಶ್ರೀರಾಮ್.